A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್. ಇದು ಕಂಗ್ರ್ಯಾಚುಲೇಷನ್ ಸರ್, ನಿಮಗೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಈ ಹತ್ತನೇ ವಾರ್ಡಿಗೆ ಟಿಕೆಟ್ ಕೊಟ್ಟಿದ್ದಾರೆ ಎಲ್ಲ. ಹಾಂ.
ಮತ್ತೆ ವೀಲ್ ಚೇರ್.
ಪ್ರಿಯ ವೀಕ್ಷಕರೇ, ಕೋಲಾರ ವಿಧಾನಸಭಾ ಕ್ಷೇತ್ರದ ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ವಾರ್ಡ್ ನಂಬರ್ ಹತ್ತು ಹಾರ್ಜನಹಳ್ಳಿ ಕ್ಷೇತ್ರಕ್ಕೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಮುನಿಕೃಷ್ಣಪ್ಪನವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಮತದಾರರು ಹಾಗೂ ಸಾರ್ವಜನಿಕರು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ವರದಿ ಪರ್ವೀಜ್ ಅಹಮದ್.
ಹೆಸರು ಮುನಿಕೃಷ್ಣಪ್ಪ ಅಂದ್ಬಿಟ್ಟು ಹಾರ್ಜನಹಳ್ಳಿ ಗ್ರಾಮಸ್ಥರು. ಹಾರ್ಜನಹಳ್ಳಿ ಗ್ರಾಮದಲ್ಲಿ ನಾನು ಆಕಾಂಕ್ಷಿ ಆಗಿದ್ದು, ನನಗೆ ಟಿಕೆಟ್ ಬಂದಿತ್ತು. ಊರಲ್ಲಿ ಗ್ರಾಮ ಪಂಚಾಯತಿ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಚನ್ನಕೃಷ್ಣಪ್ಪ ಅನ್ನೋರಿಗೆ ಒಲವು ತೋರಿಸಿರೋದ್ರಿಂದ ಅವರಿಗೆ ನಾನು ಬಿಟ್ಕೊಟ್ಟಿರ್ತೇನೆ. ಅದೇ ರೀತಿ ಅವ್ರನ್ನ ಗೆಲ್ಸ್ಕೊಂಬರ್ಬೇಕಂತ ಹೇಳಿ ನಮ್ಮ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಗ್ರಾಮದ ಮೂಲ ಸೌಕರ್ಯಗಳನ್ನು ಮತ್ತು ಕಂಪನಿಗಳ ವ್ಯವಸ್ಥೆಗಳು, ರೋಡುಗಳು, ಲೈಟು, ಚರಂಡಿಗಳು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗಿ ಗ್ರಾಮಸ್ಥರನ್ನು ಅಣ್ಣ ತಮ್ಮಂದ್ರ ನಡೆಸ್ಕೊಂಡು ಹೋಗ್ಬೇಕಂತಲ್ಲಿ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ರೀತಿಯಲ್ಲಿ ಒಳ್ಳೆ ತನದಲ್ಲಿ ನಡ್ಕೊಂಡು ಹೋಗ್ಬೇಕಂತ ಮನ್ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಆಮೇಲೆ ಇವು ಹಬ್ಬ ದಿನಗಳಲ್ಲಿ ಇವರು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕೇಳಿ ಬಂದಿದ್ದೀನಿ, ಮುಸ್ಲಿಂ ಬಂದು ರಂಜಾನ್ ತಿಂಗಳಲ್ಲಿ ಇಫ್ತಾರ್ ಕೂಟ ಮಾಡ್ತಾರಂತೆ, ಆಮೇಲೆ ಬೇರೆ ಬೇರೆದು ಸೌಕರ್ಯಗಳು ಮಾಡಿದ್ದಾರಂತ ಕೇಳ್ಕೊಂಡು ಬಂದೆ.
ಯಾರು ಅಲ್ಲ, ಮುಸ್ಲಿಂ ಬಾಂಧ
ಅದ್ರ ಬಗ್ಗೆ ಏನು ಹೇಳ್ತೀರ ಸರ್ ನೀವು?
ಚನ್ನಕೃಷ್ಣಪ್ಪನವರು ಮುಸ್ಲಿಂ ಬಾಂಧವರಲ್ಲಿ ಒಳ್ಳೆ ಸಹಾಯ ಮಾಡಿಕೊಂಡು ಒಲವುದಿಂದ ಬಾಂಧವ್ಯದಿಂದ ಬಂದಿರ್ತಾರೆ. ಮುಸ್ಲಿಂ ಮತಗಳು ಕೂಡ ಅವರು ಹೋಲಿಸ್ಕೊಳ್ಳೋ ಸಾಧ್ಯತೆ ಇದೆ. ನಮ್ಮ ಹಿಂದೂಗಳು ಸರ್ವಾನುಮತದಿಂದ ಅವ್ರಿಗೆ ಮತ ನೀಡೋದ್ರಿಂದ ಅವ್ರನ್ನ ಜಲಸೀರನ್ನು ಮಾಡ್ಸ್ಕೊಂಡ್ ಬರ್ತೀವಿ ಅಂತ ನಮ್ಮ ಮಾಡ್ಕೊಂಡ್ ಬರ್ತೀವಿ ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ವಾರ್ಡ್ನಲ್ಲಿ ಏನೇನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಸರ್?
ಮೂಲಭೂತ ಸೌಕರ್ಯಗಳು ಅಂದರೆ ನಮ್ಮ ಗೇಟಲ್ಲಿರ್ತಕ್ಕಂಥ ನಿವೇಶನಗಳು ಇರ್ಬೋದು, ರಸ್ತೆಗಳಿರ್ಬೋದು, ನಮ್ಮ ಕಾನೆಗೆ ಹೋಗೋ ರಸ್ತೆ ಇರ್ಬೋದು, ಅವೆಲ್ಲ ದುರಸ್ತಿ ಮಾಡಿ ಸರಿಯಾಗಿ ಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಹಾಂ, ಈ ರೈತರಿಗೆ ಬೇಕಾದ ಕ ಪಿ ನಂಬರ್ಗಳು, ಆಮೇಲೆ ಒಂದು ಬೇರೆದು ಇದೆಯಲ್ಲ ಖಾತೆಗಳು.
ಈ ನಂಬರು ಅಂತಕ್ಕದ್ದು ನಮ್ಮ ಊರಲ್ಲಿ ಯಾವುದು ಕಂಡು ಬಂದಿರೋದಿಲ್ಲ.
ಹಾಂ ಹಾಂ
ಯಾಕಂದರೆ ಎಲ್ಲ ಕೆ ಡಿ ಬಿಗೆ ಅಕ್ವೈರ್ ಆಗಿರೋದ್ರಿಂದ ಇರೋ ಇರ್ತಕ್ಕಂಥ ಅಲ್ಪಸಂಪ ಸ ಜಮೀನು ಎಲ್ಲ ಅದು ತೆರಿ ತೆರಿ ಜಮೀನಾಗಿರೋದ್ರಿಂದ ಅದು ಯಾವುದು ಪಿ ನಂಬರ್ ಬರೋದಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಹಾಂ. ಆಮೇಲೆ ಇದು ಸ್ಥಳೀಯರಿಗೆ ಇಲ್ಲಿ ಮಲ್ಟಿ ಕ ಕಂಪ್ನಿ ಬಂದಿದೆ, ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿಲ್ಲ ಅಂತ ಇದೆ ವೇಮಗಲ್ ಕೈಗಾರಿಕಾ ಪ್ರದೇಶದಲ್ಲಿ. ಅದರ ಬಗ್ಗೆ ಯಾವ ರೀತಿ ಇವರು?
ಇಲ್ಲ, ಅದು ಸ್ಥಳೀಯರಲ್ಲಿ ನಾವೆಲ್ಲ ಸ್ಥಳೀಯರಿಗೆ ಕೆಲಸ ಕೊಡಬೇಕಂತ ಎಲ್ಲ ಕಮಿಟಿಯವರು ಸೇರಿ ಅದನ್ನು ಒಂದು ತೀರ್ಮಾನ ಮಾಡಿ, ಅದೊಂದು ಕಮಿಟಿ ಮಾಡಿ ಸ್ಥಳೀಯರಿಗೆ ಕೆಲಸ ಕೊಡೋಕಂತ ಥರ ಮಾಡಬೇಕಂತ ತಮ್ಮಲ್ಲಿ ಈ ಥರ ಮಾಡ್ತಾ ಇದ್ದೀವಿ.
ಹ್ಞೂ ಒಟ್ಟಿನಲ್ಲಿ ನೀವೆಲ್ಲ ಸೇರಿ ಅವ್ರಿಗೆ ಬೆಂಬಲ ಕೊಡ್ತೀರಿ.
ಹೌದು, ಬೆಂಬಲ ಸೂಚಿಸ್ತಾ ಇದ್ದೀವಿ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿ.
ನೀವು ಆಕಾಂಕ್ಷಿ ಆಗಿದ್ರಿ ಅಲ್ಲ, ಮುನ್ಕೃಷ್ಣಪ್ಪ ಅಂತ ತಮ್ಮ ತಾವು ಅಂತ ಹೇಳಿದರು.
ಹೌದು.
ಅದು ಇವಾಗ ಒಮ್ಮತದಿಂದ ಎಲ್ಲರೂ ಸೇರಿ ಕೆಲಸ.
ಹೌದು, ಗ್ರಾಮಸ್ಥರೆಲ್ಲ ಸೇರಿ ಒಮ್ಮತದಿಂದ ಅವರಿಗೆ ನಾವು ನೀಡಿರ್ತೀವಿ.
ಎಷ್ಟು ಮತದಾರರು ಇದ್ದಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ, ವಾರ್ಡಲ್ಲಿ?
ನಮ್ಮ ಟೋಟಲ್ ನಮ್ಮ ಹಳ್ಳಿಯಲ್ಲಿ ಐನೂರ ಐವತ್ತೊಂಬತ್ತು ಮತಗಳಿದ್ದು, ಅದರಲ್ಲಿ ನಮ್ಮ ಹಿಂದೂ ಮತಗಳು ಬಂದು ಮುನ್ನೂರ ಇಪ್ಪತ್ತೈದು ಮತ ಇರ್ತದೆ.
ಹ್ಞೂ
ಎಲ್ಲ ಒಮ್ಮತದಿಂದ ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ ನಾವು.
ನಮಸ್ಕಾರ, ನಮ್ದು ಆರ್ಜನಹಳ್ಳಿ ಗ್ರಾಮ, ಹತ್ತನೇ ವಾರ್ಡು. ಹೀಗಾಗಿ ಮುನಿಕೃಷ್ಣಪ್ಪನವರು ಅಭ್ಯರ್ಥಿಯಾಗಿ ನಿಲ್ಲಿಸಿದ್ರು. ರಾತ್ರಿ ಗ್ರಾಮಸ್ಥರೆಲ್ಲ ಸೇರಿ ನಮ್ಮೂರಲ್ಲಿ ಒಬ್ಬರೇ ಇರಬೇಕು ಅಂತ ಮಾತಾಡಿ ಚರ್ಚ್ಕೃಷ್ಣಪ್ಪನವ್ರಕ ಈ ಮುನಿಕೃಷ್ಣಪ್ಪನವ್ರು ಬಿಟ್ಕೊಟ್ಟವ್ರೆ, ಆಗ್ಬೋದು. ಮುನಿಕೃಷ್ಣಪ್ಪನವರು ಚನ್ನಕೃಷ್ಣಪ್ಪ ಬಿಟ್ಕೊಟ್ಟವ್ರೆ, ನೀವೇ ಇರಬೇಕು, ನೀವೇ ಅಭ್ಯರ್ಥಿ ಆಗಿರಿ, ಪರವಾಗಿಲ್ಲ.
ಆಮೇಲೆ
ಗ್ರಾಮಸ್ಥರೆಲ್ಲ ಹೇಳ್ವೆ, ಊರ ಮೇಲೆ ಹಾಕಿದ್ರು ಅವರು. ಊಟ ಯಾವ ಥರ ಹೇಳಿದರೆ ಆ ಥರ ನಾನು ಕೇಳ್ತೀನಿ ಅಂತ. ಮುನಿಕೃಷ್ಣಪ್ಪನವರು ಆಯಿತು ನೀವೇ ನಡೆಸಿದ್ರೆ ಪರವಾಗಿಲ್ಲ, ಕೊಟ್ಟು ಮೊದಲೊಂದು ಸಲ ಅವ್ರಿಗೆ ಕೊಟ್ಟಿದ್ದೆ, ಮುನಿಕೃಷ್ಣಪ್ಪ ಕೊಟ್ಟಿದ್ದೆ, ಈ ಸಲ ನಾವು ಬೇಡ, ಕ್ಯಾಟಗಿರಿ ನಿಮ್ಮದು ಬಂದರೆ ನೀವೇ ಇರಬೇಕು ಅಂತ ಅವ್ರಿಗೂ ಬಿಟ್ಕೊಟ್ಟವ್ರೆ.
ಯಾವುದೇ ಥರ ಭಿನ್ನಾಭಿಪ್ರಾಯ ಇಲ್ಲ ಪಕ್ಷದಲ್ಲಿ, ಎನ್ ಡಿ ಎ ಅಭ್ಯರ್ಥಿ ಒಮ್ಮತದಿಂದ ಇದ್ದೀರಿ.
ಏನೂ ಇಲ್ಲ, ಏನು ಏನು ಇಲ್ಲ, ಎಲ್ಲ ಸೇರಿ ಎಲ್ಲ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಶಂಕೃಷ್ಣಪ್ಪ ಬಿಟ್ಕೊಟ್ಟಿದ್ದೀರಿ, ಅವರೇ ಬರಬೇಕು, ಮುಂದೆ ಬರಬೇಕು ಅಂತ.
ಸರಿ, thank you thank you.
Thank you.
ನಾವು ವೇಮಗಲ್ ಗ್ರಾಮದ ಬಿ ಎಂ ಕಾಂತರಾಜ್ ಅಂತ ಸ್ಥಳೀಯರು. ಚನ್ನಕೃಷ್ಣಪ್ಪ ಅವರು ಹಿಂದೂಗಳು ಅನ್ನೋದು ಏನೂ ಇಲ್ಲ, ಮುಸಲ್ಮಾನ್ದವರೆಲ್ಲರಿಗೂ ಸಹ ಅವರು ಎಲ್ಲರನ್ನೂ ಆಗಾಗ ಸಹಾಯ ಮಾಡಿಕೊಂಡು ಎಲ್ಲ ಜಾತಿನಲ್ಲೂ ಅವರು ಚೆನ್ನಾಗವ್ರೆ.
ಒಟ್ಟಿಗೆ ಸೇರಿಸ್ಕೊಂಡು ಹೋಗ್ತಾರೆ,
ಅದರಲ್ಲೂ ಅವರು ಈ ಹೆಂಡಿಕಾಪು ಇವ್ರಿಗೆ ಇದೇ ಫಸ್ಟ್ ಟೈಮು ಒಂದು ಅವಕಾಶ ಸಿಕ್ಕಿರೋದ್ರಿಂದ ಅವರು ಹೆಚ್ಚಿನ ಕೆಲಸ ಮಾಡಿ ಇಡೀ ದೇಶಕ್ಕೆ ನಾನು ಏನು ಅನ್ನೋದು ತೋರಿಸ್ತಾರೆ ಅನ್ನೋದು ನಾವು ಮಾದರಿ
ಗ್ರಾಮ ಪಂಚಾಯತಿ ಮಾಡ್ತೀರಿ, ಮಾದರಿ ಮಾಡಿ.
ಗ್ರಾಮ ಪಂಚಾಯತಲ್ಲಿ ಮಾದರಿಯಾಗಿ ಅವರು ತೋರಿಸ್ತಾರೆ ಅನ್ನೋದು ನನ್ನ ಕಳವಳಿಕೆಯಾಗಿ ಹೇಳ್ತಾ ಇದ್ದೀನಿ.
ನೀವು ಇದೇ ಸ್ಥಳೀಯವರಾ?
ಇದೇ ಸ್ಥಳೀಯವರು.
ನಿಮ್ಮ ಹೆಸರೇನಣ್ಣ?
ನಾನು ಆಗಾಗ ಅವ್ರನ್ನೆಲ್ಲ ಭೇಟಿಯಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾಂ,
ಅವರು ಎಲ್ಲ ಜಾತಿನಲ್ಲೂ ವಿನಯವಾಗಿದ್ದಾರೆ. ಗೆಲ್ಲದಂತೂ ಖಚಿತ. ಖಚಿತವಾದ್ರೂ ಅವರು ಆ ಗ್ರಾಮದ ಕೆಲಸ ನೋಡಿ ಎನ್ ಡಿ ಒ ಇದು ಅವ್ರ ಇದು ಇದನ್ನು ತೋರಿಸ್ಕೊಡ್ತಾರೆ ಅಂತ ನಾವು ಹೇಳ್ತೀವಿ.
ಅಭ್ಯರ್ಥಿಯವರು. ತಮ್ಮ ಹೆಸರು?
ಬಿ ಎಂ ಕಾಂತರಾಜ್.